ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ ಎನ್ನುವುದರಲ್ಲಿ ಅನುಮಾನನಿಲ್ಲ. ನಮ್ಮ ದೇಶದಲ್ಲಿ ಭೂಮಿಯ ಮೇಲೆ ಜೀವಿಸುತ್ತಿರುವ ಎಲ್ಲ ವ್ಯಕ್ತಿಗಳಲ್ಲಿ ಕೆಲವರು ಅವಿವೇಕಿಗಳು ಇನ್ನೂ ಬದುಕಿದ್ದಾರೆ, ಹಾಗೆ ಇನ್ನು ಕೆಲವು ಅಜ್ಞಾನಿಗಳು ಸಹ ಭೂಮಿ ಮೇಲೆ ಬದುಕಿದ್ದಾರೆ ಮತ್ತು ಇನ್ನು ಕೆಲವು ಮೂರ್ಖರು ಜೀವಿಸುತ್ತಿದ್ದಾರೆ ಎಂದರೆ ನಿಜವಾಗಿಯೂ ತಪ್ಪಾಗಲಾರದು. ಇದರ ಹಿಂದಿನ ಕಾರಣ ಏನು ಅಂತೀರಾ? ನಾನು ನಿಮಗೆ ಈಗ ವಿವರಿಸ್ತೇನೆ ನೋಡಿ. ನನ್ನ ಅನುಭವದ ಪ್ರಕಾರ ಭೂಮಿಯ ಮೇಲೆ ಹುಟ್ಟುವ ಪ್ರತಿಯೊಬ್ಬರು ಹುಟ್ಟಿದ ಮೇಲೆ ಸಾಯುತ್ತೇವೆ ಎನ್ನುವ ಸತ್ಯ ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ವಿಷಯ ಎಲ್ಲರಿಗೂ ಗೊತ್ತಿದ್ದರೂ ಸಹ ಕೆಲವು ವ್ಯಕ್ತಿಗಳು ನಾನು, ನನ್ನದು, ನನ್ನ ಆಸ್ತಿ, ನನ್ನ ಅಂತಸ್ತು, ನನ್ನ ಅಧಿಕಾರ, ನಾನೇ ಎಲ್ಲರಿಗಿಂತ ಮೇಲು ಎನ್ನುವ ಅಹಂಕಾರದಿಂದ ಬಹಳಷ್ಟು ದಿನಗಳು ಮೆರೀತಾರೆ. ಹಾಗೆಯೇ ಕೆಲವು ಅಜ್ಞಾನಿಗಳು ಅಂತ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು ದೇಶವನ್ನು ಲೂಟಿ ಮಾಡಿ ಶ್ರೀಮಂತರು ಆಗ್ಬಿಟ್ಟಿದ್ದಾರೆ. ಇನ್ನು ಕೆಲವು ಅವಿವೇಕಿಗಳು ಬಡವರ ಹೊಟ್ಟೆಯ ಮೇಲೆ ಹೊಡೆದು ಶ್ರೀಮಂತರು ಆಗಿದ್ದಾರೆ, ಕೆಲವರಿನ್ನ ಆಗ್ತಾನೆ ಇದ್ದಾರೆ. ಇನ್ನು ಕೆಲವರು ಸ್ವಂತ ತಂದೆ ತಾಯಿಯನ್ನು ಮೋಸ ಮಾಡಿ ತಮ್ಮ ಆಸ್ತಿಯನ್ನು ಕಬಳಿಸ್ತಾ ಇದ್ದಾರೆ. ಇನ್ನು ಕೆಲವರು ತಮ್ಮ ಅಣ್ಣ ಅಣ್ಣ ತಮ್ಮ ಅಕ್ಕ ತಂಗಿ ಎನ್ನುವ ಒಂದು ಮುಲಾಜು ನೋಡದೆ, ಸಂಬಂಧವನ್ನು ನೋಡದೆ ಅವರ ಆಸ್ತಿಯನ್ನ ಕಬಳಿಸ್ತಾ ಇದ್ದಾರೆ. ಹಾಗೇನೆ ಬಂಧು ಬಳಗವು ನಮಗೆ ಸಂಬಂಧ ಇಲ್ಲ, ಆಸ್ತಿನೇ ದೊಡ್ಡದು, ಹಣನೇ ದೊಡ್ಡದು ಅಂತೇಳಿ ಅವರಿಗೂ ಸಹ ಮೋಸ ಮಾಡಿ ಶ್ರೀಮಂತರು ಎನಿಸಿಕೊಳ್ತಾ ಇದ್ದಾರೆ. ಇವರೆಲ್ಲರೂ ಭೂಮಿಯ ಮೇಲೆ ಶಾಶ್ವತವಾಗಿ ಇಲ್ಲೇ ಏನು ಗೂಟ ಹೊಡ್ಕೊಂಡಿರ್ತಾರ ಎನ್ನುವುದು ನಿಜವಾಗಿಯೂ ನನಗೆ ಅನುಮಾನ ಬರ್ತಾ ಇದೆ. ಈ ಸತ್ಯ ಅವ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅನ್ನೋದು ನನ್ನ ಮಾತು. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ಅವರಿಗೆ ಒಂದು ಸಂದೇಶ ನಾನೇನು ಕೊಡ್ತಾ ಇದ್ದೀನಿ ಅಂದ್ರೆ, ಈ ಎಲ್ಲ ವರ್ಗದ ಜನರಿಗೆ ಅರ್ಥ ಆಗದೇ ಇರುವ ಒಂದು ವಿಷಯ ಏನಪ್ಪಾ ಅಂದ್ರೆ, ಅವರು ಸತ್ತಾಗ ಜನರು ಅವರನ್ನ ರಾಜಕಾರಣಿ ಅಂತ ಏನು ಕರೆಯಲ್ಲ, ಸಾಹುಕಾರ ಅಂತನೂ ಕರೆಯಲ್ಲ, ಶ್ರೀಮಂತ ಅಥವಾ ಹೆಸರಾಂತ ವ್ಯಕ್ತಿ ಅಂತನೂ ಕರೆಯಲ್ಲ, ಅಥವಾ ರಾಜನೋ ಅಥವಾ ಮಂತ್ರಿಯೋ ಅಂತ ಅವರಿಗೇನು ಕರೆಯಲ್ಲ. ಸತ್ತಾಗ ಕರೆಯುವುದು ಎಲ್ಲರೂ ಒಂದೇ ಮಾತು, ಅದೇನಪ್ಪಾ ಅಂದ್ರೆ ಹೆಣ ಅಂತ. ಹಾಗೇನೆ ಭೂಮಿ ಮೇಲೆ ಯಾವ ಪ್ರಾಣಿ ಸತ್ರುನು ಅಥವಾ ನಾಯಿ ಸತ್ರುನು ಸಹ ಅದಕ್ಕೆ ಹೆಣ ಅಂತಾನೆ ಕರೀತಾರೆ. ಹೀಗೆ ಹೆಣವಾಗಿ ಹೋಗುವ ಮೂರು ದಿನದ ಸಂತೆಯಲ್ಲಿ ಇಂತಹ ಮೋಸದ ಮತ್ತು ವಂಚನೆಯ ಜೀವನ ಬೇಕೇ, ಯಾಕೆ ಈ ಥರ ಮಾಡ್ತೀರಾ ಎನ್ನುವುದು ನನ್ನ ಮಾತು. ಇನ್ನು ಮೇಲಾದರೂ ಈ ವಿಡಿಯೋ ನೀವೇನಾದರೂ ನೋಡಿದ್ರೆ ನಿಮ್ಮಂತಹ ವ್ಯಕ್ತಿಗಳು ಮನುಷ್ಯರ ಹಾಗೆ ಬಾಳಲಿ ಎನ್ನುವುದು ನನ್ನ ಇಚ್ಛೆ. ಏನಂತೀರಾ? ಇದು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದ.